ಯಾಕಂತ ಹೇಳಿದ್ರೆ ನಮ್ಮ ಯಜಮಾನರು ಕೆಳಗೆ ಕೂತಿದ್ದಾರೆ, ಡಾಕ್ಟರ್ ಟಿ ಶ್ಯಾಮ್ ಭಟ್ರವರು. ನಾವು ಇಲ್ಲಿ ವೇದಿಕೆಯಲ್ಲಿದ್ದೇವೆ. ಯಕ್ಷಗಾನಕ್ಕೆ ನಾವು ಯಕ್ಷಗಾನಕ್ಕೆ ರಂಗಕ್ಕೆ ಪಾದಾರ್ಪಣೆ ಮಾಡೋದಕ್ಕಿಂತ ಮುಂಚೆಯೂ ನನ್ನ ತಂದೆ ಹೇಳ್ತಾ ಇದ್ರು, ಶ್ಯಾಮ್ ಭಟ್ರು ಉಲ್ಲಿರ ಮಗ ಯಕ್ಷಗಾನಡ ಅಂತೇಳಿ. ನಾವು ಇವತ್ತು ನಿನ್ನೆ ಕೇಳುವುದಲ್ಲವ ಹೆಸರು. ಕೀಲಾರು ಸಂಪಾಜೆಯ ಒಂದು ಯಕ್ಷಗಾನ ಅಂತ ಹೇಳಿದ್ರೆ ಅದು ಇಂದು ನಿನ್ನೆಯ ಶ್ರೇಷ್ಠ ಆಟ ಅಲ್ಲ, ಎಷ್ಟೋ ವರ್ಷಗಳಿಂದ ನಡೆದು ಬರುವಂತಹ ಒಂದು ಶ್ರೇಷ್ಠ ಆಟ. ನಾವು ಯಕ್ಷಗಾನಕ್ಕೆ ಬರುವುದಕ್ಕಿಂತ ಮುಂಚೆಯೇ ಆ ಶ್ಯಾಮ್ ಭಟ್ರು ಆಡಿಸುವಂತಹ ಯಕ್ಷಗಾನವನ್ನು ನೋಡಿ ನಾವು ಆನಂದಿಸ್ತಾ ಇದ್ದಂಥವರು. ಅಷ್ಟೇ ಅಲ್ಲ, ಒಂದು ಮೇಳವನ್ನು ಕಟ್ಟಿ ಕಲಾವಿದರಿಗೆ, ಅವರ ಕಲಾವಿದರಿಗೆ ಮಾತ್ರ ಅಲ್ಲ, ಒಬ್ಬ ಶ್ರೇಷ್ಠ ವ್ಯಕ್ತಿ ಏನ್ ಮಾಡ್ತಾನೆ ಅಂತ ಕೇಳಿದ್ರೆ, ನನ್ನ ಕೈ ಕೆಳಗೆ ಇರುವಂತಹ ನಾನು ದುಡಿಸುವಂತಹ ಕಲಾವಿದರಿಗೆ ಮಾತ್ರ ಅಲ್ಲ, ಅವರಿಗೆ ಏನು ಬೇಕು ಎಲ್ಲ ಸವಲತ್ತುಗಳನ್ನು ಮಾಡಿಕೊಟ್ಟು ಯಾರೇ ಕಲಾವಿದರು ಅವರ ಹತ್ರ ಹೋದ್ರೂ ಕೂಡ ಹಾಗೆ ಕಳಿಸಿದವರು ಶ್ಯಾಮ್ ಭಟ್ರಲ್ಲ, ಅವರಿಗೊಂದು ದಾರಿದೀಪವಾಗಿದ್ದಂಥವರು. ನಿಜವಾದ ಯಕ್ಷಕಲ್ಪ ವೃಕ್ಷ ಯಾರು ಅಂತ ಕೇಳಿದ್ರೆ ಟಿ ಶ್ಯಾಮ್ ಭಟ್ರು. ಅದನ್ನು ನಾವು ಎಲ್ಲಿ ಬೇಕಂತ ಹೇಳ್ತೇವೆ, ಅವರು ಇವತ್ತು ಇದ್ದಾರೆ ಅಂತ ಹೇಳಿ ಹೇಳುವುದಲ್ಲ. ನಾನು ತುಂಬಾ ವೇದಿಕೆಯಲ್ಲಿ ಅದನ್ನು ಹೇಳಿದ್ದೇನೆ, ನಾನು ಮನಸ್ಸು ಬಿಚ್ಚಿ ಹೇಳುವಂತಹ ಮಾತುಗಳದು. ಯಾಕೆಂದ್ರೆ ಅದು ಎಲ್ಲರನ್ನೂ ಆಶೀರ್ವಾದ ಮಾಡಿದಂತಹ ಒಬ್ಬ ಶ್ರೇಷ್ಠ ಯಜಮಾನವರು. ಆದ ಕಾರಣ ಶ್ಯಾಮ್ ಭಟ್ರ ಉಪಸ್ಥಿತಿಯನ್ನು ಬಹಳ ಗೌರವಪೂರ್ಣವಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ.
ಅಭಿಮಾನಿ ಶಿಷ್ಯರು ಯಕ್ಷಗಾನ ಕಲಾರಂಗದಲ್ಲೇ ಕಾಮಧೇನು ಅನ್ನೋದಾಗಿ ಅಭಿಮಾನಿಗಳಿಂದ ಕರೆಸಲ್ಪಟ್ಟಂತಹ ಡಾಕ್ಟರ್ ಟಿ ಶ್ಯಾಮ್ ಭಟ್ ಅವರು ಇವತ್ತು ಈ ವೇದಿಕೆ ಬಹಳ ಔಚಿತ್ಯಪೂರ್ಣವಾಗಿ ಇವತ್ತು ಇಲ್ಲಿ ಪ್ರಸ್ತುತಿಗೊಂಡಿದೆ.
ಶ್ರೀಯುತ ಪಟ್ಲ ಸತೀಶ್ ಶೆಟ್ಟರು ಕೂಡ ಭಾಗವಹಿಸಿದ್ದರು. ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಮೂಲಕ ಯಕ್ಷಗಾನ ಕಲಾವಿದರ ಶ್ರೇಯಸ್ಸಿಗಾಗಿ ಸದಾ ಶ್ರಮಿಸ್ತಾ ಇರುವಂಥ ಒಬ್ಬ ಉತ್ತಮ ಕಲಾವಿದನೂ ಹೌದು, ಸಂಘಟಕನೂ ಹೌದು. ಅವರು ನನ್ನ ಮೇಲಿನ ಅಭಿಮಾನದಿಂದ ಮಾತನಾಡುವಾಗ ನನ್ನ ಬಗ್ಗೆ ಇವರು ಯಕ್ಷಗಾನದ ಕಲ್ಪವೃಕ್ಷ ಅಂತ ಹೇಳಿದ್ದಾರೆ. ಈಗ ದಿವಾಣ ಗೋವಿಂದ ಭಟ್ರು ಕೂಡ ಸ್ವಾಗತ ಭಾಷಣ ಮಾಡುವಾಗ ನನ್ನನ್ನು ಕಾಮಧೇನು ಅಂತ ಹೇಳಿದರು. ಪೂಜ್ಯ ಸ್ವಾಮೀಜಿಯವರ ಕೂಡ ಹಾಗೆ ಹೇಳಿದ ಕಾರಣ ನಾನು ಅದನ್ನು ಹೇಳಬಾರದು ಅಂತ ಇಲ್ಲಿ ಆಕ್ಷೇಪಿಸುವಾಗಿಲ್ಲ. ಸ್ವಾಮಿಗಳು ಹೇಳದಿದ್ದರೆ ನಾನು ಹೇಳ್ತಿದ್ದೆ, ಇನ್ನು ಮುಂದೆ ಹಾಗೆ ನನ್ನನ್ನು ಯಾರು ಕರಿಬೇಡಿ ಅಂತ. ಆದರೆ ಈಗ ಸ್ವಾಮಿಗಳೇ ಹೇಳಿದ ಕಾರಣ ನಾನು ಅದನ್ನು ಆಕ್ಷೇಪಿಸುವಾಗಿಲ್ಲ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಗೋಮಾಂಸ ಭಕ್ಷಕರು ಕೂಡ ಕಾಮಧೇನುವಿನ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಹೊರಡಿದ್ದಾರೆ. ನಾನು ಜಾತ್ಯತೀತ ನಿಲುವಿನಲ್ಲಿ ವಿಶ್ವಾಸವಿರಿಸಿದವ. ಯಾರದೇ ವ್ಯಕ್ತಿಯ ಆಹಾರ ಪದ್ಧತಿಯ ಬಗ್ಗೆ ನಾನು ಆಕ್ಷೇಪಿಸುವುದಲ್ಲ. ಆದರೆ ಕಾಮಧೇನುವಿನ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಅವರು ಸರಿಯಾದ ಜನ ಅಲ್ಲ, ಅಷ್ಟೇ ನಾನು ಹೇಳ್ತಾ ಇರೋದು. ಇದು ಎಲ್ಲಿವರೆಗೆ ಅಂದರೆ ಕಾಮಧೇನು ಹೊಲಸು ತಿಂತದೆ. ಹಾಗೆ ಹೇಳೋರ ಮನೆ ಎಮ್ಮೆ ಕಳೆದ 2 ವರ್ಷಗಳ ಹಿಂದೆವರೆಗೂ ಹೊಲಸು ತಿಂತ ಇದ್ದದ್ದು ಅವರಿಗೆ ಬಹುಶಃ ಮರೆತೋಗಿರ್ಬೋದು. ಅದನ್ನು ನಾನು ಜ್ಞಾಪಿಸಲಿಕ್ಕೆ ಇಷ್ಟಪಡ್ತೇನೆ. ಇದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.